ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದಾರೆ. ಅವರು ನಾನಿಬ್ರು ಜೊತೆಲಿ ನಲವತ್ತೈದು ವರ್ಷದಿಂದ ಪಾಲಿಟಿಕ್ಸ್ ಮಾಡಿದವರು. ಏಯ್ಟ್ ಟೈಮ್ಸ್ ಕಂಟಿನ್ಯೂಸ್ ಆಗಿ ಅವ್ರು ಗೆದ್ದಿದ್ದಾರೆ. ಇಡೀ ರಾಜ್ಯದಲ್ಲಿ ನಾವಿಬ್ಬರೇ ಎಂಟು ಸತಿ ಗೆದ್ದಿರೋರು. ಅವರು, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ಅವರು ಕೌನ್ಸಿಲರ್ ಕಾರ್ಪೊರೇಟರ್ ಆಗಿದ್ದರು. ಸೊ ನಾವೆಲ್ಲ ಯೂತ್ ಪಾಲಿಟಿಕ್ಸ್ ಇಂದ ಬಂದವರು. ಈಗ ಏನಂದ್ರೆ, ನಾನು ಈ ಕಾರ್ಯಕ್ರಮ ಮಾಡೋದ ಉದ್ದೇಶ ಬೆಂಗಳೂರು ನಗರವನ್ನ ಐದು ಭಾಗ ಆಗಿ ಮಾಡಿದ್ದೀವಿ. Bengaluru South, Bengaluru North, Bengaluru East, Bengaluru West, Bengaluru South Central ಅಂತ. ಒಬ್ಬ ಕಮಿಷನರ್ ಕೈಲಿ, ಒಬ್ಬ ಇಂಜಿನಿಯರ್ ಕೈಲಿ ಇದನ್ನ ಹ್ಯಾಂಡಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನಾನೆಲ್ಲ ಪ್ರಯೋಗ ಮಾಡಿದ್ದೀನಿ. ಸುಮಾರು ಹತ್ತೆರಡು ವರ್ಷದಿಂದ ಈ ಪ್ರಯೋಗ ಮುಂದೆ ಇತ್ತು, ಬಟ್ ಯಾರು ಧೈರ್ಯ ಮಾಡಿರಲಿಲ್ಲ. ನಾನು ನಾವೆಲ್ಲ Bengaluru city M L A ಎಲ್ಲ ಮಾತಾಡಿ ಜನರ ಹತ್ರ ಆಳ್ತಾ ಹೋಗ್ಬೇಕು, ಜನರ ಸಮಸ್ಯೆ ಲೋಕಲಲ್ಲೇ ಬಗೆಹರಿಸ್ಬೇಕು ಅಂತೇಳಿ ಈಗ ಅವ್ರಿಗೆ ಮಾಡಿದ್ದೀವಿ. ನಿನ್ನೆ ನಾನು ಕೃಷ್ಣರಾಜಪುರ ಹೋಗಿದ್ದೆ. ಬರೀ ಕೃಷ್ಣರಾಜಪುರದಲ್ಲಿ ಎರಡೇ ಕಾನ್ಸ್ಟಿಟ್ಯೂನ್ಸಿ ಸೇರಿ ಅದು ಕೆಲವು ಭಾಗನ ಪಕ್ಕಕ್ಕೆ ತಗೊಂಡು ನಾವು ಒಂದು ವಾರ್ಡ್ ಮಾಡಿದ್ವಿ. ಯಾಕೆಂದ್ರೆ ಅಲ್ಲಿ ಬಹಳ ಜನಸಂಖ್ಯೆ ಬಹಳ ಜಾಸ್ತಿ ಇದೆ. I T B T ಅವರು ಯಾವಾಗಲೂ ಅಳ್ತಾ ಇರ್ತಾರೆ, ಅವ್ರಿಗೂ ಅನುಕೂಲ ಆಗಲಿ ಅಂತೇಳಿ ಚಿಕ್ಕ ಕಾರ್ಪೊರೇಷನ್ ಮಾಡಿ ಅಲ್ಲಿ ಇಡೀ ಬೆಂಗಳೂರಿಗೆ ಆರು ಸಾವಿರ ಕೋಟಿ ಕಲೆಕ್ಷನ್ ಆಗ್ತದೆ ಟ್ಯಾಕ್ಸ್, ಆರೂವರೆ ಸಾವಿರ. ಆದರೆ ಬರೀ ಆ ಎರಡು ಕಾರ್ಪೊರೇ ಆ ಕಾರ್ಪೊರೇಷನ್ಗೆ ಸಾವಿರದ ಆರುನೂರು. That will be the richest corporation. Seventy fourth amendment ಪ್ರಕಾರ ದುಡ್ಡು ಅಲ್ಲಿಂದ ತೆಗೆದು ಇಲ್ಲಿ ಕೊಡೋಕ್ಕಾಗಲ್ಲ. ಅದಕ್ಕೆ ನಾವು ಅವರೇ ಖರ್ಚು ಮಾಡ್ಕೊಳ್ಳೋಕೆ ಮಾಡಿದ್ದೀವಿ. ಮಿಕ್ಕಿದ ಕಡೆ ಕಡಿಮೆ ಇದ್ರೆ ಸರ್ಕಾರನೇ ಮಾಡ್ತದೆ. ಈ ಸೌತು ಈಗಿರುವಂಥ ಕಾರ್ಪೊರೇಷನ್ನು ಸ್ವಲ್ಪ ದೊಡ್ಡ ಏರಿಯಾ, ಭಾಳ ರಾಜರಾಜೇಶ್ವರಿ ಭಾಗ ಸೇರ್ತದೆ, ಸೌತ್ ಸೇರ್ತದೆ, ಬಿ ಟಿ ಎಮ್ಮು ಇವೆಲ್ಲ ಸೇರ್ಕೊಳ್ತದೆ. ಸೊ ಅದಕ್ಕೆ ನಾವು ಪ್ರತ್ಯೇಕವಾಗಿ ಮೊದಲು ಒಬ್ರು ಕಾರ್ಪೊರೇಷನ್ ಮಾಡ್ತಿದ್ರು, ಮೇಲ್ಗಡೆ ಮಹೇಶ್ವರ ಅಂತ ಜಿ ಬಿ I ಇರ್ತಾರೆ. ಎಲ್ಲ ಪ್ಲಾನಿಂಗ್ ಅಥಾರಿಟಿ ಪರ್ಮಿಷನ್ ಎಲ್ಲ ಬಿ ಡಿ ಎದೇನಿತ್ತು ಈ ಕಾರ್ಪೊರೇಷನ್ ಒಳಗಡೆ ಏರಿಯಾಲಿ ಎಲ್ಲ ನಾವು ಈ ನಮ್ಮ ಕಾರ್ಪೊರೇಷನ್ಗೆ ಮರ್ಜ್ ಮಾಡಿದ್ದೀವಿ.
ಒಬ್ಬ ಕಾರ್ಪೊರೇಷನ್ಗೆ ಕಮಿಷನರ್ಗೆ ಒಂದು ಸಾವಿರ ಖರ್ಚು ಮಾಡೋಷ್ಟು ಕೆಪಾಸಿಟಿ, ಒಂದು ಕೋಟಿ ಖರ್ಚು ಮಾಡೋಷ್ಟು ಕೆಪಾಸಿಟಿ ಇತ್ತು. ಮೇಯರ್ ಮುಂದೆ ಹತ್ತು ಕೋಟಿ ಇತ್ತು, ಈ ಕಮಿಟಿಗೆ ಐದು ಕೋಟಿ ಇತ್ತು, ಮೂರು ಕೋಟಿ ಇತ್ತು, ಕೌನ್ಸಿಲರ್ ಐದಿತ್ತು. ನಾನೀಗ ಹತ್ತು ಕೋಟಿ ಮಾಡಿದ್ದೀನಿ. ಹತ್ತು ಕೋಟಿ ಅಂದ್ರೆ ಐದಾಯ್ತು ಅಂದ್ರೆ ಐವತ್ತು ಕೋಟಿ ಈ ಬೆಂಗಳೂರು ನಗರದಲ್ಲಿ ಒಂದೇ ಸತಿ ಸರ್ಕಾರಕ್ಕೆ ಬರದೆ, ನನಗೆ ಬರದೆ ಅವರೇ ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹೊಸದಾಗೆ ಸುಮಾರು ಐನೂರು ಜನ ಹೊಸ ಲೀಡರ್ಗಳು ಉತ್ಪತ್ತಿ ಆಗ್ತಾ ಇದ್ದಾರೆ. ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು ಇಡ್ತಾ ಇದೀವಿ. ಸೊ ಅದಕ್ಕೂ ಕೂಡ ಹಿಂದೆ ಮುಂದಕ್ಕೆ ಯಾವ ಏರಿಯಾ ಆ್ಯಡ್ ಮಾಡಬೇಕು ಅಂತೇಳಿ ಸದ್ಯದಲ್ಲೇ ಮೀಟಿಂಗ್ ಕರೆದು ಅವ್ರ ಆಫೀಸರ್ಸು ಅದನ್ನ ಚಾಲೂ ಮಾಡ್ತಾರೆ. ಈಗ ನಾಗರಿಕರಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಗ್ರೀವೆನ್ಸಸ್ ಕೇಳಕ್ಕೆ ಬಂದಿದ್ದೀನಿ. ದಯವಿಟ್ಟು ಯಾರು ಪೊಲಿಟಿಕಲ್ ಪಾರ್ಟಿ ಲೀಡರ್ಸು ನನ್ನ ಹತ್ರ ಬಂದು ಇಲ್ಲಿ ಕೊಡಬಾರ್ದು. ನಿಮಗೆ ಬೇರೆ ಆಪರ್ಚುನಿಟಿ ಇದೆ. ನಿಮ್ಮ ಎಮ್ ಎಲ್ ಎಗಳೆಲ್ಲ ಬಂದು ಬೇರೆ ಕಡೆ ಬಂದು ಮಾತಾಡೋಕೆ ಅವಕಾಶ ಇದೆ. ಇಲ್ಲಿ ಪ್ಯೂರ್ ನಾಗರಿಕರು ಏನು ಹೇಳ್ತಾರೋ ಅವ್ರು ಹೇಳಲಿ. ನಮ್ಮನ್ನ ಕ್ರಿಟಿಸೈಸ್ ಮಾಡಿದ್ರು ನಾವು ಬೇಜಾರು ಮಾಡ್ಕೊಳ್ಳೋದಿಲ್ಲ, ನಾವು ನಮ್ಮ ತಪ್ಪಿರ್ಬೋದು ಅಂತ ತಿದ್ಕೊಳ್ತೀವಿ. ಇಲ್ಲಿ ನಿಮ್ಮ ಫೋನ್ ನಂಬರ್ ಹೇಳಿ, ನಿಮ್ಮ ಹೆಸರು ಹೇಳಿ, ಅಷ್ಟೇ ಸಾಕು. ವಾಪಸ್ಸು ನಿಮಗೆ ರೀಕಾಂಟ್ಯಾಕ್ಟ್ ಮಾಡ್ತಾರೆ. ಸಬ್ಜೆಕ್ಟು ಒಂದೊಂದು ನಿಮಿಷ ಒಬ್ಬೊಬ್ರಿಗೆ ಮಿನಿಮಮ್ ಒಂದು ಐವತ್ತರಿಂದ ನೂರು ಜನಕ್ಕೆ ಚಾನ್ಸ್ ಸಿಕ್ಕಬೇಕು. ರಿಪೀಟ್ ಮಾಡಕ್ ಹೋಗ್ಬೇಡಿ. ನೀವು ಇರೋ ವಿಚಾರ ಏನಿದೆ ನೀವು ತಿಳಿಸಿ. You please inform whatever your problems are there, what better I can do for Bangalore, how it is ಅಂತೇಳಿ ತಾವೆಲ್ಲ ದಯವಿಟ್ಟು ತಿಳಿಸಿ. ಅದಕ್ಕೆ ಈ ಒಂದು ಸಭೆನ ಎಲ್ಲ ಕಡೆನೂ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. This is my fourth day. First ನಾನು ಲಾಲ್ಬಾಗ್ ಹೋಗಿದ್ದೆ, ಅದಾದ್ಮೇಲೆ ಜೆ ಪಿ ಪಾರ್ಕ್ ಹೋಗಿದ್ದೆ, ನಿನ್ನೆ ಅಲ್ಲಿ ಕೆ ಆರ್ ಪುರಂ ಹೋಗಿದ್ದೆ, ಈಗ ಇಲ್ಲಿಗೆ ಬಂದಿದ್ದೀನಿ. ತಿರ್ಗಾ ಇನ್ನ ಎರಡು ಬೇರೆ ಇದೆ, ತಿರ್ಗಾ ಲಾಸ್ಟ್ ಹೋಗ್ತೀನಿ. ಇನ್ನೊಂದು I T B T ಏರಿಯಾಗೆ ಬರೀ I T C ಒಗಳು ಮೀಟ್ ಮಾಡೋಕ್ಕೆ ಒಂದಿನ ಹೋಗ್ತಾ ಇದ್ದೀನಿ. ಅವರ ಪ್ರಾಬ್ಲಮ್ಸ್ ಏನೇನಿದೆ ಅದನ್ನೆಲ್ಲ ಗ್ರೀವೆನ್ಸಸ್ ಎಲ್ಲ ಅಟೆಂಡ್ ಮಾಡೋಕ್ಕೆ ಅದಕ್ಕೆ ಸಪ್ರೇಟ್ ಮೀಟಿಂಗ್ ಇಟ್ಕೊಂಡಿದ್ದೀವಿ ವಿತ್ ಟೀಮ್ ಆಫ್. ಇಲ್ಲೂ ಕೂಡ ಬಿ ಡಿ ಎ ಕಮಿಷನರ್ ಬಂದಾರೆ, ಬಿ ಡಬ್ಲ್ಯೂ ಬಂದಾರೆ, ಕಾರ್ಪೊರೇಷನ್ ಬಂದಿದ್ದಾರೆ, ನಿಮ್ಮ ಕಮಿಷನರ್ ಇದ್ದಾರೆ, ಜಿ ಬಿ ಎ ಕಮಿಷನರ್ ಇದ್ದಾರೆ, ಎಲ್ಲರೂ ಕೂಡ ಇಲ್ಲೆಲ್ಲ ಇದ್ದಾರೆ. ಅವರೆಲ್ಲ ಅವ್ರ ಸ್ಟಾಫ್ ಎಲ್ಲ ಕಂಪ್ಲೀಟ್ ನೋಟ್ ಮಾಡ್ಕೊಳ್ತಾರೆ, ನಾನು ನೋಟ್ ಮಾಡ್ಕೊಳ್ತೀನಿ. ಲಾಸ್ಟಲ್ಲಿ ಏನಾದ್ರು ಇಲ್ಲೇ ಕೆಲವು ಡಿಸಿಷನ್ಸ್ ತಗೊಳಿದ್ರೆ ಖಂಡಿತ ನಾನು ಡಿಸಿಷನ್ ತೆಗೆದುಕೊಳ್ತೀನಿ. ಒಬ್ಬೊಬ್ರು ಬಂದು ಇಲ್ಲಿ ಮೈಕ್ ತಗೊಂಡು ಇಲ್ಲ ಅಲ್ಲೇ ಮಾತಾಡಿದ್ರು ಆಗ್ಬೋದು, ಇಲ್ಲಿ ಎದುರುಗಡೆ ಬಂದು ಇಲ್ಲೇ ಸ್ಟೇಜ್ ಮೇಲೆ ನಿಂತ್ಕೊಂಡು ಒಬ್ರು ಮಾತಾಡಿದ್ರು ಆಯ್ತು, ನೋ ಪ್ರಾಬ್ಲಮ್, ಎಲ್ಲರಿಗೂ ಗೊತ್ತಾಗ್ಲಿ. ಯಾವ ಸಂಘ ಯಾರ ಹೆಸರು ತಗೋಬೇಡಿ, ಡಿ ಕೆ ಶಿವಕುಮಾರ್ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಕಮಿಷನರ್ ಅವರೇ, ಅವೆಲ್ಲ ಏನು ಅವಶ್ಯಕತೆ ಇಲ್ಲ. ನಿಮ್ಮ ಹೆಸರು ಮಾತ್ರ ದಾಖಲೆಗಿರಲಿ ಅಷ್ಟೇ. Everything will be recorded, everything will be transparent. So ಅದರಿಂದ ಸಂಕೋಚ ಇಲ್ಲದೆ ತಾವು ದಯವಿಟ್ಟು ತಮ್ಮ ದುಃಖ, ದುಮಾನ, ನೋವು, ಸಲಹೆ, ಇದು ನೀವು ಕೊಡ್ತಾ ಇರೋದು ಸಲಹೆ ನನಗಲ್ಲ, ಸಲಹೆ ಕೊಡ್ತಾ ಇರೋದು ನಿಮ್ಗೇನೆ, ಏನ್ ಮಾಡಬೇಕು ಅಂತ. ನಿಮ್ಮ voice, your voice should be the voice of Bangalore. That is why we have called you. So ತಾವೆಲ್ಲ ಬಂದಿದ್ದೀರಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ರಾಮಲಿಂಗಾರೆಡ್ಡಿ ಇನ್ನು ಸ್ವಲ್ಪ ವಾಕ್ ಮಾಡಿಸ್ಬೇಕಾಯ್ತು, ನಾನು ವಾಕ್ ಮಾಡಿಸ್ಲೇ ಅವ್ರು ಸರಿಯಾಗಿ, ಬರೀ ಕಡಿಮೆ ಮಾಡಿಬಿಟ್ಟವ್ರೆ ಕಡಿಮೆ ಏರಿಯಾಗೆ. ಹಾಂ, ನಾ ಇನ್ನೂ ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ಕಿಲೋಮೀಟರ್ ವಾಕ್ ಮಾಡ್ತೀನಿ ಅಂತಿದ್ದೆ, ಒಂದೊಂದೂವರೆ ಕಿಲೋಮೀಟರ್ಗೆ ನಿಲ್ಲಿಸಿದ್ರು. ಇರಲಿ, ನೋ ಪ್ರಾಬ್ಲಮ್. ತಾವೆಲ್ಲ ಬಂದದಕ್ಕೆ on behalf of the Government of Karnataka, myself and your legislator Mister Ramalinga Reddy, I would like to welcome all of you. The voice is yours, solution is ours. Thank you. Please ಒಬ್ಬೊಬ್ಬರೇ ಫಸ್ಟು.
ಪ್ರಾರಂಭವಾದಾಗಿನಿಂದ ಆ, ಜಲಮಂಡಳಿ ವತಿಯಿಂದ ಆ ಕಟ್ಟಡಕ್ಕೆ ನೀರಿನ ಸರಬರಾಜು ಆಗ್ತಿತ್ತು. ಆ ನೀರಿನ ಸರಬರಾಜಿಗೆ ಸಂಬಂಧಪಟ್ಟಂತೆ ಒಂದು ಏಳು ಕೋಟಿ ಅಷ್ಟು ಹಣ ಆ, ಬಿಲ್ಲಿನ ಮೂಲಕ ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಆ, ಮ- ಮ- ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಹಿಂದಿನ ಹಿಂದಿನ ಆ, ಮಂತ್ರಿಗಳಾದ ಶ್ರೀ ಸೋಮಣ್ಣವರು ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಅದರಲ್ಲಿ ಅರವತ್ತು ಪರ್ಸೆಂಟ್ ಕೆ ಎಚ್ ಬಿ ಅವರು ಪಾವತಿ ಮಾಡಬೇಕು, ಇಪ್ಪತ್ತು ಪರ್ಸೆಂಟು ಬೆನಿಫಿಷರೀಸ್ ನಾವು ಹದಿಮೂರು ಬ್ಲಾಕ್ನವರು ಪಾವತಿ ಮಾಡಬೇಕು. ಅದನ್ನು ನಾವು ಈಗಾಗಲೇ ಪಾವತಿ ಮಾಡಿದ್ದೇವೆ, ಸುಮಾರು ಒಂದು ಐದು ಕೋಟಿ ರೂಪಾಯಿ ಪಾವತಿ ಮಾಡಿದ್ದೇವೆ ನಾವು. ಇನ್ನುಳಿದ ಒಂದು ಮೂರು ಕೋಟಿ ಹತ್ತು ಲಕ್ಷ ರೂಪಾಯಿ B B B W S S ಪಿಯಿಂದ way of ಆಗಬೇಕಾಗಿದೆ ಸರ್. ಅದನ್ನು ದಯವಿಟ್ಟು ತಾವು ಸಹಾಯ ಮಾಡಿ ಅದನ್ನು ವೇ ಆಫ್ ಮಾಡಿದರೆ, ಹಿಂದಿನ ಪ್ರೊಸೀಡಿಂಗ್ಸ್ ಆಗಿದೆ, ಆ ಪ್ರೊಸೀಡಿಂಗ್ಸ್ ಪ್ರಕಾರ ಆ, ಅದು ಕ ನಮ್ಮ ಆ, ಸರ್ಕಾರದಲ್ಲಿ ಸರ್ಕಾರದಲ್ಲಿ ಆ ಕಟ್ ಆ, ಇದು ಅದಕ್ಕೆ ಸಂಬಂಧಪಟ್ಟಂತೆ ಆ, ಒಂದು ಕ- ಕಡತ ಇದೆ. ಅದನ್ನು ತಾವು ಅಪ್ರೂವ್ ಮಾಡಿಕೊಟ್ಟು ನಮಗೆ ಸಹಾಯ ಮಾಡಬೇಕೆಂದು ಕೋರ್ತೀನಿ ಸರ್. ಇನ್ನು ಎಸ್ ಟಿ ಪಿ ಸಂಪರ್ಕ ಇಲ್ಲ. ಎಸ್ ಟಿ ಪಿ ಇದೆ, ಆದರೆ ಸುಮಾರು ಒಂದು ಆ, ಹತ್ತು ಬ್ಲಾಕ್ಗಳಿಗೆ ಎಸ್ ಟಿ ಪಿ ಸಂಪರ್ಕ ಕೊಟ್ಟಿಲ್ಲ. ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ದಯವಿಟ್ಟು ಅದನ್ನು ಸಹಾಯ ಮಾಡಬೇಕೆಂದು ಕೋರ್ತೇನೆ. ಇನ್ನು ಮೆಟ್ರೋ ಲೈನ್ ಇಲ್ಲ ಸರ್, ಅದನ್ನು ಸ್ವಲ್ಪ ನಮಗೆ ಮೆಟ್ರೋ ಲೈನ್ ಕರ್ಲಿಕ್ಕೆ ಬೇಕು ಕೋರ್ಮಂಗ್ಲಕ್ಕೆ. ಅದರಿಂದ ಕೋರಮಂಗಲಕ್ಕೆ ಸರ್, ಕೋರಮಂಗಲ ಏರಿಯಾಕ್ಕೆ ಸರ್. ಆಯ್ತು ಸರ್, ಉಳಿದದ್ದು ಎಲ್ಲ ಕೆಲಸಗಳನ್ನು ರಾಮಲಿಂಗಾರೆಡ್ಡಿ ಸರ್ ನಮಗೆ ಮಾಡಿಕೊಟ್ಟಿದ್ದಾರೆ. Thank you sir.